ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಭಾನುವಾರ ಬೆಳಬೆಳಿಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ದೇವ್ರ ಪೂಜೆಗೆ ಹೂವನ್ನು ತೊಗೊಂಡು ಬಂದೆ. ಹಸ್ಬೆಂಡ್ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ, ನಾವು ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಓಂ ನಮಃ ಶಾಂತಾಯ ದಿವ್ಯಾಯ ಸತ್ವೇರ್ಮೃತರೂಪಿಣಿ ಸ್ವಾನಂದಾಮೃತರಕ್ತಾಯ ಶ್ರೀಧರಾಯ ನಮೋ ನಮಃ. ಓಂ.
ಊರಿಂದ ಕಳಲೆ ತರಿಸಿದ್ದೀನಿ. ಈ ಟೈಮಲ್ಲೇ ಕಳಲೆ ಸಿಗೋದು ಇದರಲ್ಲಿ. ಇದು ತುಂಬ ಚೆನ್ನಾಗಿರುತ್ತೆ.
ಕಳಲೆ ವಾಸನೆ, ಕಳಲೆ ವಾಸನೆ.
ವಾಸನೆ ಬರ್ತದೆ. ಅದು ಕೊರಿಯರಲ್ಲಿ ಬಂದದ್ದಲ್ಲ, ಎರಡು ದಿವಸ ಅದು ಆಯಿತು. ಬಪ್ಪಲೆ ಪೋಸ್ಟಲ್ಲಿ ಬಂದದ್ದು. ಈ ಕಡೆ ಓಪನ್ ಇದ್ದು ನೋಡು, ಮೇಲ್ಗಡೆ ಓಪನ್ ಇದ್ದು.
ಹ್ಮ್.
ಈ ಕಡಲೆ ನೋಡೋದಕ್ಕೆ ತುಂಬ ಇದ್ದಂಗೆ ಕಾಣಿಸುತ್ತೆ, ಆದರೆ ಅದು ಎಷ್ಟು ಆಗಲ್ಲ. ಬಿಡಿಸಿದ ಮೇಲೆ ಸ್ವಲ್ಪನೇ ಆಗೋದು. ಈ ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಡಿಸ್ಕೊತಾ ಹೋದ್ಮೇಲೆ ಆಮೇಲೆ ಎಷ್ಟು ಇರಲ್ಲ ಅದು ಒಳಗಡೆ ಹೋದಾಗೆ. ಆದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವರ್ಷಕ್ಕೊಮ್ಮೆ ಅದು ತಿನ್ನಬೇಕು ಅಂತ ಹೇಳ್ತಾರೆ. ಇದು ಮಳೆಗಾಲದಲ್ಲೇ ಸಿಗುವಂಥದ್ದು ಯಾವಾಗಲೂ. ಹೆಚ್ಚಾಗಿ ಇದನ್ನ ನಾಗರ ಪಂಚಮಿ ಒಳಗಡೆ ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಚಿಕ್ಕವರಿರುವಾಗ ಅಮ್ಮ ಕಡಲೆ ಪಲ್ಯ, ಕಡಲೆ ಸಾಂಬಾರಿಗೆ ತುಂಬ ಥರ ರೆಸಿಪಿನ ಮಾಡ್ತಾಯಿದ್ರು. ಕಡಲೆಯಲ್ಲಿ ಮಾಡಿದಂಥ ಅಡುಗೆ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಮಾತ್ರ. ಅದರಲ್ಲೂ ಮಳೆ ಸುರಿತಾ ಇರುತ್ತೆ, ಅದರ ರುಚಿ ಹಾಗೆ ಅದರ ಪರಿಮಳ ಕೂಡ ಒಲೆ ಬೆಂಕಿಯಲ್ಲೇ ಮಾಡ್ತಾಯಿದ್ರು ನಾವು ಚಿಕ್ಕವರಿರುವಾಗೆಲ್ಲ. ಸಖತ್ತಾಗಿರುತ್ತೆ ಮಾತ್ರ. ಅದರ ನೆನಪು ಮಾಡಿಕೊಂಡ್ರೇ ಒಂಥರ ಖುಷಿ ಕೊಡತ್ತೆ. ಅಪ್ಪ ಯಾವಾಗಲೂ ಮಳೆಗಾಲ ಸ್ಟಾರ್ಟ್ ಆಯಿತು ಅಂದ ತಕ್ಷಣ ಕಳಲೆ ತೊಗೊಂಡು ಬಂದುಬಿಡ್ತಿದ್ರು. ನಮ್ಮನೇಲಿ ತುಂಬ ದೊಡ್ಡ ಬೆದ್ರಿ ಹಿಂಡ್ಗಳಿತ್ತು. ನಾವು ಕೂಡ ಸ್ವಲ್ಪ ದೊಡ್ಡವರಾದ ಮೇಲೆ ಕಳಲೆ ಕೀಳಕ್ಕೆ ಹೋಗ್ತಾ ಇದ್ವಿ ಅಪ್ಪನ ಜೊತೆಗೆ. ಒಂಥರ ಖುಷಿ ಆಗ್ತಿತ್ತು ನಮಗೂ. ಮದುವೆ ಆದಮೇಲೂ ಕೂಡ ಪ್ರತಿ ವರ್ಷ ಮಳೆಗಾಲದಲ್ಲಿ ಈ ಟೈಮಲ್ಲಿ ಕಳಲೆ ಆಗುವಾಗ ಕಳಲೆನ ಊರಿಂದ ತಂದ್ಕೊಳ್ತಾ ಇದ್ವಿ. ಅತ್ತೆ ಮನೆ ಕಡೆ ಕೂಡ ತುಂಬಾ ಇರ್ತಿತ್ತು ಕಳಲೆ, ಅವರು ಕೂಡ ಕಳಿಸ್ತಾ ಇದ್ರು. ಇವಾಗ ಕಳಲೆನ ತಂದ್ಕೊಂಡಿದ್ದಾಯಿತು, ಸಿಪ್ಪೆ ಎಲ್ಲ ತೆಕ್ಕೊಂಡಿದ್ದಾಯಿತು. ಮೇಲ್ಗಡೆ ಅದರ ಸ್ಕಿನ್ ಇರುತ್ತಲ್ಲ, ಅದನ್ನೆಲ್ಲ ಕಿತ್ತು ತೆಗೆದಾದ್ಮೇಲೆ ನಾನು ಇದನ್ನ ರೌಂಡ್ ರೌಂಡಾಗಿ ಸಾಂಬಾರಿಗೆ ಅಂತೇಳಿ ಕಟ್ ಮಾಡ್ತಾ ಇದ್ದೀನಿ. ಪಲ್ಯಕ್ಕೆ ಕಟ್ ಮಾಡ್ತೀನಿ. ನೀವು ಚಾಕುದಲ್ಲಿ ಮಾಡೋದಿದ್ರೆ ಚಾಕು ಹಿಡಿದು ಮೇಲ್ಗಡೆ ಚುಚ್ಚಿ ಚುಚ್ಚಿ ಮಾಡಬೇಕು. ನಾನಿಲ್ಲಿ ಮೆಟ್ಕತಿಯಲ್ಲಿ ಮಾಡ್ತಾ ಇದ್ದೀನಿ. ನಾವು ಇದಕ್ಕೆ ಮೆಟ್ಕತಿ ಅಂತ ಹೇಳ್ತೀವಿ, ಕೆಲವರು ಹೆರ್ಮಣೆ ಅಂತ ಕೂಡ ಹೇಳ್ತಾರೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚಿಕ್ಕದಾಗಿ ನಾವು ಇದನ್ನ ಕಟ್ ಮಾಡ್ಕೋಬಹುದು. ಎಷ್ಟು ಚಿಕ್ಕದಾಗಿ ಬೇಕಾದರೂ ಕಟ್ ಮಾಡ್ಕೋಬಹುದು.
ನೋಡಿ, ಈ ರೀತಿಯಾಗಿ ಮಾಡ್ಕೋಬೇಕು. ಆವಾಗ ನಾವು ಕಟ್ ಮಾಡಿದ್ರು ಕೂಡ ತುಂಬ ಚಿಕ್ಕದಾಗಿ ಬರುತ್ತೆ. ಇದು ಪಲ್ಯ ಮಾಡೋದಕ್ಕೆ, ಹಸಿ ಮಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ ಈ ರೀತಿ ಪುಟ್ಟ ಪುಟ್ಟದಾಗಿ ಕಟ್ ಮಾಡಿಕೊಂಡ್ರೆ. ಊರಿಂದ ತುಂಬ ಕಡಲೆನ ತರಿಸ್ಕೊಂಡಿರೋದ್ರಿಂದ ಈಗ ನಾನು ಇದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಳೋಣ ಅಂತೇಳಿ ಗಾಜಿನ ಬಾಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ತರಿಸ್ಕೊಂಡಿರೋ ಕಡಲೆ ಕೂಡ ಇತ್ತು, ಅದರ ಸಾಂಬಾರು ಮಾಡ್ತಾ ಇದ್ದೀನಿ ಇವತ್ತು. ಸಾಂಬಾರಿಗೆ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಇನ್ನೊಂದು ಸಾಂಬಾರು ಕೂಡ ಮಾಡ್ಕೊಂಡಿದ್ದೀನಿ. ಇದು ಬೆಳಿಗ್ಗೆ ದೋಸೆಗೆ ಅಂತ ಮಾಡಿದ್ದೆ. ಕ್ಯಾಬೇಜ್ ಸಾಂಬಾರು ಸ್ವಲ್ಪನೇ ಇದೆ ಅಂತ ಹೇಳ್ಬಿಟ್ಟು ಕಡಲೆ ಸಾಂಬಾರು ಮಾಡಿದೆ. ಇದು ಜಾಸ್ತಿ ಇಲ್ಲ, ಸ್ವಲ್ಪನೇ ಇದೆ. ಕ್ಯಾಬೇಜ್ ಹುಳಿ, ಕಡಲೆ ಹುಳಿ. ಇವಾಗ ಇನ್ನೆಷ್ಟು ಕಡಲೆ ಇದೆ, ಇದನ್ನ ಇವತ್ತು ಮಾಡಬೇಕು. ಈಗಾಗಲೇ ಸಾಂಬಾರು ಮಾಡ್ತಿರೋದು ಮೊದಲೇ ಬಂದಿರುವಂಥ ಕಡಲೆ, ಅದು ಒಂದು ವಾರ ಮುಂಚೆ ಬಂದಿರೋದು, ಇದು ಇವಾಗ ಹೊಸದಾಗಿ ಬಂದಿರುವಂಥದ್ದು. ಭಾನುವಾರ ಮಧ್ಯಾಹ್ನ ಊಟಕ್ಕೆ ಕಡಲೆ ಸಾಂಬಾರು ಮಾಡಿದ್ದೆ. ಆಲ್ರೆಡಿ ಇದನ್ನು ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೀನಿ. ಬೇಕಾದರೆ ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಕಡಲೆನ ಒಂದು ವರ್ಷಗಳ ಕಾಲ ಹೇಗೆ ಸ್ಟೋರ್ ಮಾಡ್ಕೋಬೋದು ಅನ್ನೋದು ಕೂಡ ಅದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಕಳಲೆ ನನ್ನ ಫೇವ್ರೇಟ್ ಇದು. ಎಷ್ಟು ದೊಡ್ಡದಾಗಿದೆ ಅಂತ, ಇದು ಈ ಥರ ದೊಡ್ಡದಾಗಿದ್ರೇ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಚೆನ್ನಾಗಿದೆ ಅದು ಫ್ರೆಶ್. ಅಮ್ಮ ಇಲ್ಲಿ ಹಪ್ಪಳ ಕರಿತಾ ಇದ್ದಾರೆ. ಊರಿಂದ ಮಾಡ್ಕೊ ಬಂದಿರುವಂಥ ಹಪ್ಪಳ ಇದು. ಇವತ್ತು ಕಳಲೆ ಸಾಂಬಾರು ಮತ್ತು ಬೆಳ್ಳುಳ್ಳಿ ಚಟ್ನಿ, ಕ್ಯಾಬೇಜ್ ಸಾಂಬಾರು ಕೂಡ ಮಾಡಿದ್ದಾರೆ. ಇವತ್ತೇನೋ ಎರಡೆರಡು ಸಾಂಬಾರು ಮಾಡಿದ್ದಾರೆ, ಗೊತ್ತಿಲ್ಲ ಯಾಕೆ ಅಂತ.
ಇವತ್ತು ಸಂಡೇ, ಹದಿನೈದು ದಿನದ ಕೆನೆಯಿಂದ ಬೆಣ್ಣೆ ರೆಡಿ ಮಾಡಿ ತುಪ್ಪ ಕೂಡ ರೆಡಿ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ತುಪ್ಪ ಅಂತೇಳಿ, ಒಳ್ಳೆ ಜೇನುತುಪ್ಪ ಥರ ಕಾಣಿಸ್ತಾ ಇದೆ. ಒಳ್ಳೆ ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿಬಿಡೋಣ ಅಂತ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಆಗಿದೆ ತುಪ್ಪ ನೋಡಿ. ಹದಿನೈದು ದಿವಸಕ್ಕೆ ಇಷ್ಟು ತುಪ್ಪ ರೆಡಿಯಾಗಿದೆ. ನಾನು ನಂದಿನಿ ಬ್ಲೂ ಕಲರ್ ಪ್ಯಾಕೆಟಲ್ಲಿ ಹಾಲು ಬರುತ್ತಲ್ಲ, ಅದನ್ನ ತಗೊಳ್ತೀನಿ ಒಂದು ಲೀಟ್ರು ಪ್ರತಿನಿತ್ಯ. ಹದಿನೈದು ದಿವಸಕ್ಕೆ ನನಗೆ ಅರ್ಧ ಕೆ ಜಿಗಿಂತ ಜಾಸ್ತಿ ತುಪ್ಪ ಆಗತ್ತೆ. ಈಗ ಮಧ್ಯಾಹ್ನ ಒಂದೂವರೆ ಆಗಿದೆ. ನಾವೆಲ್ಲ ಈಗ ಊಟ ಮಾಡಬೇಕು.
ಇವತ್ತು ನಮ್ಮ ಮನೇಲಿ ಕಡಲೆ ಸಾಂಬಾರು ತುಂಬ ಚೆನ್ನಾಗಿದೆ.
ನಮ್ಮಲ್ಲಿ ಎರಡೆರಡು ತಿಂಗಳಿಗೆ ಇಷ್ಟಿಷ್ಟು ಬಟ್ಟೆನ ತೆಗೆದು ಹಾಕ್ತಾ ಇರ್ತೀವಿ. ಮಕ್ಕಳಿಗಂತೂ ಬಟ್ಟೆ ಬೇಗ ಸಣ್ಣ ಆಗಿಬಿಡತ್ತೆ. ನೋಡಿದ್ದೆಲ್ಲ ಬೇಕು ಬೇಕು ಅಂತ ತಗೊಳ್ತಾರೆ, ಆಮೇಲೆ ಸ್ವಲ್ಪ ದಿನ ಹಾಕೋದ್ರೊಳಗೇ ಸಣ್ಣ ಆಗಿಬಿಡತ್ತೆ ಅದೆಲ್ಲ. ಇವಾಗ ಇದೆಲ್ಲ ಎತ್ತಿಡ್ತಾ ಇದ್ದೀನಿ, ಸೆಕ್ಯೂರಿಟಿ ಮಕ್ಕಳಿಗೆ ಕೊಡೋಣ ಅಂತೇಳಿ. ಎಲ್ಲನೂ ಚೆನ್ನಾಗೇ ಇದೆ ಬಟ್ಟೆ ಎಲ್ಲ.
ಸೆಕ್ಯೂರಿಟಿ ಮಗಳಿಗೆ ನಮ್ಮನೆಯಲ್ಲಿರೋ ಈ ಡಾಲ್ ಅಂದರೆ ತುಂಬ ಇಷ್ಟ ಆಗಿತ್ತು. ಬಂದಾಗೆಲ್ಲ ಅದನ್ನ ಮುಟ್ತಾ ನೋಡ್ತಾ ಇರ್ತಿದ್ಲು. ಅದಕ್ಕೆ ಅವಳಿಗೇನೆ ಕೊಟ್ಬಿಟ್ಟೆ ಪಾಪ ಅಂತೇಳಿ. ಹಾಗೆ ಎತ್ತಿಟ್ಟಿರೋ ಮಕ್ಕಳ ಬಟ್ಟೆ ಕೂಡ ಅವರಿಗೆ ಕೊಟ್ಟು ಕಳಿಸಿದೆ. ಹಾಗೆ ಈವ್ನಿಂಗ್ ಟೈಮಲ್ಲಿ ನಾವು ದೇವರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೊರಟ್ವಿ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ತುಂಬ ದಿನದಿಂದ ನಾವು ಇಲ್ಲಿಗೆ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಇವತ್ತು ಟೈಮ್ ಕೂಡಿ ಬರ್ತಿದೆ.
ಇವತ್ತು ನಾವು ಅಯ್ಯ ಅಯ್ಯ
ಈಗ ನಾವು ಇಸ್ಕಾನಿಗೆ ಬಂದಿದ್ದೀವಿ. ಇಸ್ಕಾನ್ ಟೆಂಪಲ್ಗೆ ಹೋಗ್ಬೇಕು ಅಂತ ತುಂಬಾ ಹರಸಾಹಸ ಆಗೋಯ್ತು. ತುಂಬಾನೇ ರಶ್, ಗಾಡಿ ಇಡೋದಕ್ಕಾಗದೆ ರೌಂಡ್ ಹೊಡೆದು ರೌಂಡ್ ಹೊಡೆದು ಅಂತೂ ಇಂತೂ ಕಾರಿಟ್ಟು ಬಂದಿದ್ದಾಯ್ತು. ನಾಲ್ಕು ರೌಂಡ್ ಹೊಡೆದು ಖುಷಿಯ ಬಹುದಿನದ ಬಯಕೆಯ ಮೇರೆಗೆ ಬಂದಿರೋದು, ಹೋಗೋಣ ಹೋಗೋಣ ಅಂತಿದ್ಲು.
ತಯ್ಯ ತಯ್ಯಿ ತಯ್ಯ ತಯ್ಯಿ.
ಇಲ್ಲಿ ರಶ್ ಅಂತಾನೆ ಬರೋದಕ್ಕೆ ಸ್ವಲ್ಪ ಬೇಜಾರು, ತುಂಬಾ ರಶ್ ಇರುತ್ತೆ ಅಂತ ಹೇಳಿ.
ಅಷ್ಟೆಲ್ಲ ಕಾರ್ ಇದ್ದವರು ಇಷ್ಟೇ ಜನ ಇದ್ದಾರೆ.
ಎಲ್ಲ ನಡೆದ್ವೆ, ಕ್ಲೋಸಿಂಗ್ ಟೈಮು ಲೇಟ್ ಆಗುತ್ತೆ.
ನಾವು ಬರುವಾಗಲೇ ಲೇಟ್ ಆಗಿಬಿಟ್ಟಿತ್ತು. ಇಸ್ಕಾನಲ್ಲಿ ಇವತ್ತು ಯಾರ್ದೋ ಒಂದು ಮದುವೆ ಕೂಡ ಇತ್ತು, ಅದಕ್ಕೆ ತುಂಬ ರಶ್ ಇತ್ತು. ಕಾರ್ ಇಡೋದಕ್ಕೆ ಆಗಿಲ್ಲ. ಮೂರ್ನಾಲ್ಕು ಕಡೆ ಪಾರ್ಕಿಂಗ್ ಜಾಗನ ನೋಡಿ ನೋಡಿ ಅಂತೂ ಕೊನೆಗೆ ಸಿಕ್ತು. ವಾಪಸ್ ಮನೆಗೆ ಹೋಗ್ಬಿಡೋದು ಅಂತ ಅಂದ್ಕೊಂಡಿದ್ವಿ. ಮೊದಲು ಪ್ರಹ್ಲಾದ ನರಸಿಂಹ ದೇವರ ದರ್ಶನ ಮಾಡಿಕೊಂಡು ಮೇಲೆ ಹೋಗೋಣ ಇವಾಗ.
ಬೇಗ ಹೋಗ್ಬಾ, ಮೇಲ್ ಜನ ಇದ್ದ ಋಷಿ.
ಯಪ್ಪ, You know what I Just the air is better.
ಓ ಇಲ್ಲಿ ನೋಡು ಋಷಿ, ಅದು ನೋಡು.
Wow.
ನಂಗೂ ಲಾಸ್ಟ್ ಟೈಮ್ ಆದಾಗಲೇ ಹಿಂಗೆ ಇತ್ತ.
ಚಿನ್ನ.
ಅಲ್ಲಿ ಗುಡ್ಸ್ಲು ಥರ ಎಲ್ಲ ಕಟ್ಟಿದ್ದು.
ಲಂಡನ್ ಹೆಂಗೆ ಗೋಲ್ಡನ್ ಡೋಮ್ ಇದ್ದತೆ.
ಹಂಗೆಲ್ಲ ಅಲ್ಲ,
ಗೋಲ್ಡನ್.
ಈಗ ಬೇರೆ ಕಡೆ ಎಲ್ಲ ನಡೆದ.
ಏ ಥೂ ಬರ್ರಿ.
ಆ ಕಡೆಯಿಂದ ಹೋಗ್ತಿದ್ದ, ಆ ಕಡೆಯಿಂದ ಹೋಗ್ತಿದ್ದ. ರಶ್ ಇದೆ, ರಶ್. ಟೈಮ್ ಆತು ಅನಿಸ್ತಿಲ್ಲ.
ಇವಾಗ ವಾಪಸ್ ತಿರುಗಿ ಹೋಗೋದೇನೋ ಅಂತ ಬೇಜಾರು ಮಾಡ್ಕೊಳ್ತಾ ಇದ್ವಿ. ಕರೆಕ್ಟಾಗಿ ಪೂಜೆ ಸಮಯಕ್ಕೆ ಬಂದಿದ್ದೀವಿ. ತುಂಬಾ ಖುಷಿ ಆಯಿತು. ಎಷ್ಟೊಂದು ಜನ ಸೇರಿದ್ದಾರೆ ನೋಡಿ, ನಿಂತ್ಕೊಳ್ಳೋದಕ್ಕೂ ಜಾಗ ಇಲ್ಲ, ಅಷ್ಟೊಂದು ರಶ್ ಇದೆ ಮಾತ್ರ. ಇಸ್ಕಾನಲ್ಲಿ ಯಾವಾಗಲೂ ಕೂಡ ತುಂಬ ಜನ ಸೇರಿರ್ತಾರೆ. ಅದರೊಳಗೂ ಪೂಜೆ ಸಮಯದಲ್ಲಂತೂ ತುಂಬಾ ಜನ ತುಂಬಿಕೊಂಡಿರ್ತಾರೆ. ಇವಾಗ ಪಲ್ಲಕ್ಕಿ ಉತ್ಸವ ಕೂಡ ನಡೀತಾ ಇದೆ.
ನಾವು ಮುಂಚೆ ಈ ಇಸ್ಕಾನಿಗೆ ತುಂಬ ಸಾರಿ ಬರ್ತಾ ಇದ್ವಿ. ನಾವು ಮೊದಲು ನಂದಿನಿ ಲೇಔಟಲ್ಲಿದ್ದಾಗ ನಮಗೆ ತುಂಬ ಹತ್ತಿರ ಆಗ್ತಿತ್ತು, ವಾಕ್ ಮಾಡಿಕೊಂಡೇ ಬರ್ತಾ ಇದ್ವಿ. ಇದು ಮಹಾಲಕ್ಷ್ಮಿ ಲೇಔಟಲ್ಲಿರುವಂಥದ್ದು.
ನಾವು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡಾದ ನಂತರ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ತಿನ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಪ್ರಸಾದ ಮಾತ್ರ. ಹಾಗೆಯೇ ಇಲ್ಲಿ ಭಕ್ತಿಯಿಂದ ಕುಣಿತಾ ಇರ್ತಾರಲ್ವ ಎಲ್ಲರೂ ಭಜನೆಗೆ, ನಾವು ಕೂಡ ಕುಣಿದ್ಬಿಡೋಣ ಅಂತ ಅನ್ಸುತ್ತೆ, ಅಷ್ಟು ಖುಷಿ ಕೊಡುತ್ತೆ. ಇಸ್ಕಾನಿಗೆ ಹೋಗಿ ಬಂದ್ವಿ, ಅಂತೂ ಇಂತೂ ದೇವರ ದರ್ಶನ ಆಯ್ತು ಅಂತ ಹೇಳ್ಬೋದು. ವಾಪಸ್ ಮನೆಗೆ ಹೋಗೋದೇನೋ ಅಂತ ಅಂದ್ಕೊಂಡಿದ್ವಿ, ತುಂಬಾ ರಶ್ ಇತ್ತು.
ನಾನಂತೂ ಫುಲ್ ಹ್ಯಾಪಿ. ಎಷ್ಟು ವರ್ಷ ಆದಮೇಲೆ ಇಸ್ಕಾನಿಗೆ ಹೋದ್ವಿ. ನನ್ನ ಬರ್ಡೇ ಟೈಮಲ್ಲಿ ಹೋಗಬೇಕು ಅಂತ ಇತ್ತು, ಆಮೇಲೆ ವೆಡ್ಡಿಂಗ್ ಆ್ಯನಿವರ್ಸರಿ ಅಪ್ಪ ಅಮ್ಮಂದಕ್ಕೂ ಹೋಗಬೇಕು ಅಂತ ಇತ್ತು. ಬಟ್ ಎಲ್ಲ ಟೈಮಲ್ಲಿ ಏನೋ ಒಂದು ಆಗ್ಬಿಟ್ಟು ಹೋಗೋಕ್ಕಾಗ್ತಿರ್ಲಿಲ್ಲ. ಬಟ್ ಇವತ್ತು ಫೈನಲಿ ಮುಗಿಸ್ಕೊಂಡು ಬಂದ್ವಿ ದರ್ಶನ.
ನಾವು ಬಂದಿದ್ದೆ ಆ್ಯಕ್ಚುಲಿ ಲೇಟ್ ಆಗಿಬಿಟ್ಟಿತ್ತು. ಆರುಷಿ ಡಾನ್ಸ್ ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಬರೋವರೆಗೆ ಏಳುವರೆ ಆಗ್ಬಿಟ್ಟಿತ್ತು. ಇಲ್ಲೇ ಏಳು ನಲವತ್ತೈದೇನೋ ಆಗಿತ್ತು.
ಇಲ್ಲಿ ಪಾರ್ಕಿಂಗ್ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಮನೆಗೆ ಹೋಗೋದು ಅಂತ ಆಗಿತ್ತು. ಬಟ್ ಆಮೇಲೆ ಹೆಂಗೋ ಮಾಡಿ ಅಂತೂ ಒಂದ್ ಕಡೆ ಪಾರ್ಕಿಂಗ್ ಸಿಕ್ತು ನಮಗೆ.
ಅಷ್ಟು ಆಸೆ ಇಟ್ಕೊಂಡು ಬಂದಿದ್ದಕ್ಕೆ ದೇವರ ದರ್ಶನ ಕೊಟ್ಟ ಅಂತೇಳಿ ತುಂಬಾ ಖುಷಿ ಆಯ್ತು ಮಾತ್ರ. ವಾಪಸ್ ಹಂಗೆ ಹೋಗಿದ್ರೆ ತುಂಬಾನೇ ಬೇಜಾರಾಗ್ಬಿಡ್ತಿತ್ತು. ಅಲ್ಲಿಂದ ಸುಮಾರು ದಿವಸದಿಂದ ಬರ್ಬೇಕು ಬರ್ಬೇಕು ಅಂದ್ಕೊಂಡು ಬಂದಿದ್ದಾಗಿತ್ತು, ಹಾಗೆ ಹೋಗೋಂಗಾಗ್ಬಿಡ್ತಲ್ಲ ಅಂತ ಬೇಜಾರಾಗೋದು. ಸದ್ಯ ದರ್ಶನ ಮಾಡ್ಕೊಂಡು ಬರೋ ಖುಷಿ ಸಿಗ್ತದ್ರೊಳಗು. ಹಾಗೆಯೇ ಇಲ್ಲಿ ಇಸ್ಕಾನ್ ಪ್ರಸಾದ ಅಂದರೆ ನಮಗೆ ತುಂಬ ಇಷ್ಟ.
ಹಾ, ನಾನ್ ಚಿಕ್ಕವಳಿಂದಾನು ಕೂಡ ಇಸ್ಕಾನ್ ಇದು ಕಿಚಡಿ ಪೊಂಗಲ್ ಅಂತೀನಿ ನಾನು.
ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ನಾನು ಚಿಕ್ಕವಳಿರುವಾಗಿಂದಾನು ಕೂಡ ಇಲ್ಲಿ ಪೊಂಗ್ ಹೌದು, ನಾನು ಆಚೆ ಕಡೆಯವ್ರ ಮನೆಗೆ ಬರೋಕೆ ನಿನ್ಕಿಂತ ಸಣ್ಣ ಇದ್ದೆ ಬಂದಾಗ.
ನೀ ಚಿಕ್ಕ ನೀ
ನಾ ಸಣ್ಣಿರಕರೆ ಇಸ್ಕಾನ್ ಪಂಗ್ ಪೊಂಗಲ್ ತಿನ್ನಾಳಿ ಚಪ್ಪಲಿ ದುಡ್ಡು ಕೊಡವ ಇಟ್ರೆ, ಅದಕ್ಕಾಗಿ ಯಾವ್ದಾದ್ರು ಕಾರ್ ಅಡಿಗೆ ಬೈಕ್ ಅಡಿಗೆ ಇಟ್ಕೊಂಬುದು, ಮೇಲ್ ಒಪ್ಪುದು, ಒಂದ್ ರೌಂಡ್ ಹಾಕ ತಿನ್ಕೊಂಡ್ ಬಪ್ಪುದು. ಕಡೆ ಮತ್ತೆ ವಾಪಸ್ ಹೋಗಿ ಮತ್ತೊಂದು ಅವಾಗ ಹಿಂಗೆ ಕೊಡ್ತಿತ್ತು ಇಲ್ಲ, ಲಾಸ್ಟ್ ಅವ್ರು ಮಾತ್ರ ಹಿಂಗೆ ಕೊಡ್ತ. ಈಗ ಲೇಟ್ ಆದ್ ನಂಗೆ ಲಾಸ್ಟ್ ನಂಗೊನೆ ಆಗಿತ್ತಲ್ಲಿ. ಇವತ್ತು ಎಷ್ಟು ಬೇಕಷ್ಟು ತಿಮ್ಮಲ್ ಸಿಕ್ತು ನೌಕೆ. ಅವಾಗ ಹಂಗಿರ್ತಿತ್ತಿಲ್ಲ. ಇಸ್ಕಾನಿಂದ ನಿನ್ನೆ ಕೃಷ್ಣನ್ ತಗೊಂಡು ಬಂದ್ವಿ. ಆರುಷಿಗೆ ತುಂಬ ಇಷ್ಟ ಆಯಿತು, ಬೇಕಂದ್ಲು. ಆಮೇಲೆ ವೈಟ್ ಬೋರ್ಡ್ ಬೇಕು ಅಂತಿದ್ಲು ಬರೆಯೋದಿಕ್ಕೆ, ಅದು ತಗೊಂಡ್ವಿ. ಹಾಗೆಯೇ ಅಗರಬತ್ತಿ ತೊಗೊಂಡು ಬಂದ್ವಿ. ಇಸ್ಕಾನಲ್ಲಿ ಅಗರಬತ್ತಿ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಘಮ ಘಮ ಅಂತಿರುತ್ತೆ. ನಾವು ಚಿಕ್ಕವರಿರುವಾಗ ಸ್ಕೂಲ್ ರಜಾ ಇದ್ದಾಗ ಚಿಕ್ಕಮ್ಮಂದಿರ ಮನೆಗೆಲ್ಲ ಬರ್ತಾ ಇದ್ವಿ. ಆವಾಗ ಅವರು ಇಸ್ಕಾನಿಗೆ ಕರ್ಕೊಂಡು ಹೋಗ್ತಾ ಇದ್ರು. ತುಂಬ ಹತ್ತಿರ ಇತ್ತು ಅವ್ರ ಮನೆಯಿಂದ, ನಾವು ಕೂಡ ಬರ್ತಾ ಇದ್ವಿ ಅಲ್ಲಿ. ಅದೆಲ್ಲ ತುಂಬ ನೆನಪಾಯಿತು ಇವಾಗ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.